ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ನಿಮ್ಮ ಪ್ರೀತಿಯ ವ್ಯಕ್ತಿಯ ಲವ್ ಲೆಟರ್. ಲವ್ ಲೆಟರ್ ಏನು ಬರೀತಾರೆ, ಅವರು ಏನು ಬರ್ದಿದ್ದಾರೆ ನಿಮಗೋಸ್ಕರ ಲವ್ ಲೆಟರ್ನ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತೀನಿ. ಯಾಕೆ ಈ ರೀಡಿಂಗನ್ನು ನಾನು ತಗೊಂಡಿದ್ದೀನಿ ಅನ್ನೋದಾದರೆ, ಭಾವನೆಗಳನ್ನು ಎಕ್ಸ್ಪ್ರೆಸ್ ಮಾಡುವಾಗ ಎದುರು ಬದುರಿಗೆ ಭಾವನೆಗಳನ್ನು ಎಕ್ಸ್ಪ್ರೆಸ್ ಮಾಡೋದು ಕೆಲವೊಬ್ಬರಿಗೆ ಕಷ್ಟ ಆಗತ್ತೆ, ಅಥವಾ ಕೆಲವೊಬ್ಬರಿಗೆ ಸಂಕೋಚ ಆಗತ್ತೆ, ಮತ್ತೆ ಕೆಲವೊಬ್ಬರಿಗೆ ಭಯವೂ ಕೂಡ ಆಗ್ತಾ ಇರತ್ತೆ. ಸೊ ಅವರ ಎಲ್ಲ ಭಾವನೆಗಳನ್ನ ಈಸಿ ಆಗಿ ಯಾವುದ್ರಲ್ಲಿ ಹೇಳ್ಬೋದು? ಲೆಟರ್ಸ್ಗಳ ಮೂಲಕ ಹೇಳ್ಬೋದು. ಲೆಟರ್ಗಳನ್ನ ಬರೆಯುವಂಥದ್ದು, ತನ್ನೆಲ್ಲ ಪ್ರೀತಿಯ ಭಾವನೆಗಳನ್ನ ಲೆಟರ್ಸ್ಗಳ ಮೂಲಕ ಕೊಡುವಂತಹದ್ದು ಸರ್ವೇ ಸಾಮಾನ್ಯವಾಗಿದೆ. ಈಗ ಪ್ರಪೋಸಲ್ ಲೆಟರ್ ಇರಬಹುದು, ಅಥವಾ ಭಾವನೆ, ಅವರೆಲ್ಲ ಪ್ರೀತಿಯ ಭಾವನೆಗಳನ್ನು ಒಂದು ಲೆಟರಲ್ಲಿ ಬರೆಯೋದು ಮತ್ತೆ ಅದನ್ನ ಕೊಡೋದು, ಅದು ತುಂಬಾ ಈಸಿ ಅನ್ನುವಂತಹ ರೀತಿಯಲ್ಲಿ ಕೆಲವೊಬ್ರು ಆ ರೀತಿಯ ರೂಢಿಯನ್ನ ಮಾಡ್ಕೊಂಡಿರ್ತಾರೆ. ಸೊ ಇದೇನು ಹೊಸದಾಗಿರುವಂತಹ ಪದ್ಧತಿ ಏನಲ್ಲ, ಅಥವಾ ಹೊಸದಾಗಿ ಲವರ್ಸ್ಗಳು ಮಾಡ್ತಾ ಇರುವಂತಹದ್ದೇನಲ್ಲ. ಸುಮಾರು ಹಳೆಯ ಕಾಲದಿಂದಲೂ ಕೂಡ ಎಲ್ಲರೂ ಕೂಡ ತಮ್ಮ ಭಾವನೆಗಳನ್ನ ಎದುರು ಬದುರಿಗೆ ಎಕ್ಸ್ಪ್ರೆಸ್ ಮಾಡೋದಕ್ಕಿಂತ ಬದಲಾಗಿ ಅವರು ಲೆಟರ್ಸ್ಗಳ ಮೂಲಕ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ತಾರೆ. ಆ ಲೆಟರ್ಸ್ ಅನ್ನ ಬರೆಯುವಾಗ ಅವ್ರಿಗಿರುವಂತಹ ಅದೆಂತಹ ಒಂದು ಇಂಟ್ರೆಸ್ಟ್ ಇರುತ್ತೆ, ಆ ಭಾವನೆಗಳ ಮಹಾಪೂರವೇ ಇರುತ್ತೆ. ಸೊ ಎಷ್ಟೋ ಬಾರಿ ಪ್ರೀತಿಯ ಲೆಟರ್ಸ್ಗಳನ್ನ ಬರೆಯುವಾಗ ಎಷ್ಟೋ ಜನ ಆ ಡಸ್ಟ್ಬಿನ್ನಿಗೆ ಅಯ್ಯೋ ಬರಿತಾ ಇರ್ತಾರೆ, ಈ ಇದ್ಯಾವುದೋ ವರ್ಡ್ ಚೆನ್ನಾಗಿಲ್ಲ ಹರಿದಾಕ್ತಾರೆ, ಬರಿತಾ ಇರ್ತಾರೆ, ಯಾವುದೋ ಇದು ಲೈನ್ ಚೆನ್ನಾಗಿಲ್ಲ ಹರಿದಾಕ್ತಾರೆ. ಸೊ ಯಾಕೆ ಅವರ ಭಾವನೆಗಳು ಕೆಲವೊಂದು ರೈಟಿಂಗಿನ ಮೂಲಕ ಬರ್ದೇ ಇದ್ದಾಗ ಅವರಿಗನ್ಸುತ್ತೆ ಇದು ಸರಿ ಇಲ್ಲ ಅಂತ. ಸುಮಾರು ಬಾರಿ ಸುಮಾರು ಜನರೆಲ್ಲರೂ ಕೂಡ ಲೆಟರ್ಗಳನ್ನ ಬರೆಯುವಾಗ ಒಮ್ಮೆಗೆ ಒಂದು ಲೆಟರ್ನ ಬರೆದು ಮುಗಿಸಿ ನಿಮಗೆ ಕೊಟ್ಟಿರೋದಿಲ್ಲ. ಸುಮಾರು ಯೋಚನೆ ಮಾಡ್ತಾರೆ, ಪದಗಳನ್ನ ಆಯ್ಕೆ ಮಾಡ್ಕೋತಾರೆ, ಅವರ ಭಾವನೆಗಳು ಆ ಪದಗಳಲ್ಲಿ ಇದೆಯಾ ಅಂತ ಯೋಚನೆ ಮಾಡ್ತಾರೆ, ಮತ್ತೆ ಆ ಲೆಟರ್ಸ್ಗಳನ್ನ ಬರೆಯೋದಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಆವಾಗ ನೋಡಿ ಶಬ್ದಕೋಶ ಅನ್ನೋದು ರಿವೀಲ್ ಆಗತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡುವಾಗ ತುಂಬಾ ಚೆನ್ನಾಗಿರುವಂತಹ ಶಬ್ದಗಳು ಬೇಕು, ನನ್ನೆಲ್ಲ ಭಾವನೆಗಳು ಆ ಶಬ್ದದಲ್ಲಿ ಇರಬೇಕು. ಆ ಲೆಟರ್ನ ಓದುವಾಗ ನನ್ನ ಭಾವನೆಗಳು ನನ್ನ ಪ್ರೀತಿಯ ವ್ಯಕ್ತಿಗೆ ಅರ್ಥ ಆಗ್ಬೇಕು ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡಿ ಬರೆಯುವಂತಹ ಭಾವನೆಗಳ ಪ್ರೀತಿಯ ಒಂದು ಎಕ್ಸ್ಪ್ರೆಸ್ ಅನ್ನೋದೇ ಒಂದು ಲವ್ ಲೆಟರ್ ಅಂತ ಕರೀತಾರೆ. ಸೊ ಈ ಲವ್ ಲೆಟರ್ ಅನ್ನ ಬರೆಯೋರ್ಗಷ್ಟೇ ಅಲ್ಲ, ಲವ್ ಲೆಟರ್ ಅನ್ನ ಈಸ್ಕೊಂಡಿರುವಂತಹ ವ್ಯಕ್ತಿಯು ಕೂಡ ಅಷ್ಟೇ ಪ್ರೀತಿಯಿಂದ ಓದ್ತಾ ಇರ್ತಾರೆ. ಹೇಗ್ ಬರ್ದಿದ್ದಾರೆ, ಯಾವ ರೀತಿ ಬರ್ದಿದ್ದಾರೆ, ಯಾವ ಶಬ್ದಗಳನ್ನ ಆಯ್ಕೆ ಮಾಡ್ಕೊಂಡು ಬರ್ದಿದ್ದಾರೆ ಅನ್ನುವಂತಹ ಕುತೂಹಲದಲ್ಲಿ ಎದುರಿಗಿರುವಂತಹ ವ್ಯಕ್ತಿಯು ಕೂಡ ಇದ್ದೇ ಇರ್ತಾರೆ. ಸೊ ಕೊಡೋರಿಗೆ ಮಾತ್ರ ಅಷ್ಟೇ ಒಂದು ಇಂಟ್ರೆಸ್ಟ್ ಅನ್ನೋದಲ್ಲ ಅಥವಾ ಆಸಕ್ತಿ ಅನ್ನೋದಲ್ಲ, ಇಸ್ಕೊಳ್ಳುವಂತಹ ವ್ಯಕ್ತಿಗೂ ಇರುತ್ತೆ. ಸೊ ಪ್ರಪೋಸಲ್ಗಳನ್ನ ಮಾಡುವಾಗ ಎದುರಿಗಿರುವಂತಹ ವ್ಯಕ್ತಿಗೆ ಆ ಪ್ರಪೋಸಲ್ ಇಷ್ಟ ಆಗದೇ ಇದ್ರೂ ಕೂಡ ಲೆಟರ್ ಹೇಗ್ ಬರ್ದಿದ್ದಾರೆ ಅನ್ನೋದನ್ನ ನೋಡೋಣ ಇರು ಅನ್ನುವಂತಹ ರೀತಿಯಲ್ಲಿ ಒಂದು ಕ್ಯೂರಿಯಾಸಿಟಿಯಲ್ಲಿ ಆ ಲೆಟರ್ ಅನ್ನು ಓಪನ್ ಮಾಡಿ ನೋಡ್ತಾರೆ. ಸೊ ಅದೇ ಆ ಒಂದು ಪ್ರೀತಿಯ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡುವಂತಹ ಒಂದು ಲೆಟರ್ಗಿರುವಂತಹ ಶಕ್ತಿ. ಇಷ್ಟ ಇರಲಿ ಇಲ್ಲದೆ ಇರಲಿ, ಯಾರೋ ಒಂದು ಲೆಟರ್ ಅನ್ನು ನಮಗೆ ಪ್ರೀತಿಯಿಂದ ಕೊಡ್ತಿದ್ದಾರೆ ಅಂದ್ರೆ ಅವರು ನನ್ನ ಬಗ್ಗೆ ಹೇಗೆಲ್ಲ ಹೊಗಳಿದ್ದಾರೆ, ಪ್ರೀತಿಯನ್ನ ಅಥವಾ ಪ್ರೀತಿಯ ಭಾವನೆಗಳನ್ನ ನನ್ನ ಬಗ್ಗೆ ಹೇಗೆಲ್ಲ ಎಕ್ಸ್ಪ್ರೆಸ್ ಮಾಡಿದ್ದಾರೆ, ಅದನ್ನ ತಿಳ್ಕೊಬಿಡೋಣ ಇರೋ ಅನ್ನುವಂತಹ ಕ್ಯೂರಿಯಾಸಿಟಿ, ಕುತೂಹಲ, ಕ್ಯೂರಿಯಾಸಿಟಿ ಅಂಡ್ ಕುತೂಹಲ ಎರಡೂ ಕೂಡ ಒಂದೇ ಆಗಿರೋದ್ರಿಂದ ನನಗಂತೂ ಈ ಪ್ರೀತಿಯ ಲೆಟರ್ ಅನ್ನು ಓದೋದಕ್ಕೆ ಬಹಳಷ್ಟು ಆಸಕ್ತಿಯಾಗೇ ಇದ್ದೇನೆ ಮತ್ತೆ ಕುತೂಹಲದಿಂದಲೂ ಕೂಡ ಕಾಯ್ತಾ ಇದ್ದೇನೆ. ನಿಮ್ಮ ಪ್ರೀತಿಯ ವ್ಯಕ್ತಿ ಯಾವ ರೀತಿ ನಿಮ್ಗೆ ಲೆಟರ್ ಅನ್ನ ಬರ್ದಿರಬಹುದು ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಈ ತರಹದ ಒಂದು ಇನೋವೇಟಿವ್ ಆದಂತಹ ಆಲೋಚನೆಗಳಿಂದ ಮಾಡಿರುವಂತಹ ರೀಡಿಂಗ್ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ. ಓಕೆ, ಸೊ ಲವ್ ಲೆಟರ್ ಅನ್ನ ಓದ್ಬೇಕಂದ್ರೆ ನೀವೇನ್ ಮಾಡ್ಬೇಕು? ಸೊ ಲವ್ ಲೆಟರ್ ಅನ್ನ ಓದ್ಬೇಕಂದ್ರೆ ನಿಮ್ಮ ಪ್ರೀತಿಯ ವ್ಯಕ್ತಿಯ ಹೆಸರನ್ನ ಕಣ್ಮುಚ್ಚಿ 11 ಬಾರಿ ಅವರ ಹೆಸರನ್ನ ಹೇಳ್ಕೊಳ್ಳಿ. ಸೊ ಅವರ ಹೆಸರನ್ನ ಹೇಳ್ಕೊಂಡ ತದನಂತರದಲ್ಲಿ ಥಂಬ್ನೈಲ್ ಅಲ್ಲಿ ನಾನು ಆಯ್ಕೆಗಳನ್ನ ಕೊಟ್ಟಿದ್ದೇನೆ. ಪ್ಯಾರೆಟ್ ಅಂಡ್ ಸ್ವಾನ್ ಅಂದ್ರೆ ಗಿಣಿ ಮತ್ತು ಹಂಸವನ್ನ ಆಯ್ಕೆಯಾಗಿ ಕೊಟ್ಟಿದ್ದೇನೆ. ಯಾರೆಲ್ಲ ಗಿಣಿಯನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಅದು ಪೈಲ್ ನಂಬರ್ 1 ಆಗಿರತ್ತೆ ಅಥವಾ ಪೈಲ್ ನಂಬರ್ 1 ಅವರ ಲೆಟರ್ ಆಗಿರತ್ತೆ. ಯಾರೆಲ್ಲ ಸ್ವಾನ್ ಅನ್ನ ಅಥವಾ ಹಂಸವನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಅದು ಪೈಲ್ ನಂಬರ್ 2 ಆಗಿರುತ್ತೆ, ಅದು ಪೈಲ್ ನಂಬರ್ 2 ಅವರ ಲೆಟರ್ ಆಗಿರತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ನಿಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಯಾರಿಗೆ ತುಂಬಾ ಅಟ್ರಾಕ್ಟ್, ಯಾವ ಒಂದು ಪೈಲ್ ಅಟ್ರಾಕ್ಟ್ ಆಗುತ್ತೋ ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ಅದನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಪ್ರೀತಿಯ ವ್ಯಕ್ತಿಯ ಲವ್ ಲೆಟರ್ ಅಥವಾ ಫೀಲಿಂಗ್ಸಿನ ಅಥವಾ ಭಾವನೆಗಳಿಗೆ ಸಂಬಂಧಪಟ್ಟಂತಹ ಲೆಟರ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಖಂಡಿತವಾಗಿಯೂ ನಾವು ನೋಡ್ಬೋದಾಗಿರತ್ತೆ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ, ಲೆಟರ್ ಅನ್ನ ಓದೋಣ. Okay, let start. So ಯಾರೆಲ್ಲ ಪ್ಯಾರೆಟ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅದು ಪೈಲ್ ನಂಬರ್ 1 ಆಗಿರುತ್ತೆ. ಸೊ ಪೈಲ್ ನಂಬರ್ 1 ಅವರು ನಿಮ್ಮ ಪ್ರೀತಿಯ ವ್ಯಕ್ತಿಯನ್ನ 11 ಬಾರಿ ನೆನಪಿಸ್ಕೊಂಡು ಈ ಒಂದು ಆಯ್ಕೆಯನ್ನ ಮಾಡಿರ್ತೀರ. ಸೊ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮಗೆ ಅವರು ಒಂದು ಪ್ರೀತಿಯ ಲೆಟರ್ ಅನ್ನ ಬರೀತಿದ್ದಾರೆ ಅಂದ್ರೆ ಅವರು ಸದ್ಯಕ್ಕಿರುವಂತಹ ಭಾವನೆಗಳಿಗೆ ಅನುಸಾರವಾಗಿ ಅವರು ನಿಮಗೆ ಪ್ರೀತಿಯ ಒಂದು ಲೆಟರ್ ಅನ್ನ ಬರೀತಾ ಇರ್ತಾರೆ. ಸೊ ನಿಮ್ಮ ಪ್ರೀತಿಯ ವ್ಯಕ್ತಿ ಅವರ ಭಾವನೆಗಳನ್ನ ಲೆಟರ್ನಲ್ಲಿ ಹೇಗ್ ಬರ್ದಿದ್ದಾರೆ ಅಂತ ನೋಡ್ತಾ ಹೋಗೋಣ ಬನ್ನಿ.
ನಾನು ನಿನ್ನನ್ನು ತುಂಬಾನೇ ಪ್ರೀತಿಸ್ತಾ ಇದ್ದೀನಿ. ಅಷ್ಟೊಂದು ಪ್ರೀತಿಸ್ತಾ ಇರೋದಕ್ಕೆ ನನಗೆ ನಿನ್ನನ್ನು ಮರೆಯೋಕ್ಕಾಗ್ತಾ ಇಲ್ಲ. ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ಎಷ್ಟೋ ಬಾರಿ ನಿನ್ನಿಂದ ದೂರ ಹೋಗುವಂತಹ ಪ್ರಯತ್ನವನ್ನು ಮಾಡಿದ್ರೂ ಕೂಡ ನನಗೆ ನಿನ್ನನ್ನು ಬಿಟ್ಟು ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಮರೆಯೋದಕ್ಕೆ ಸಾಧ್ಯ ಆಗ್ತಿಲ್ಲ. ಪ್ರತಿ ನಿಮಿಷದಲ್ಲಿಯೂ ಪ್ರತಿ ಒಂದು ಕೆಲಸದಲ್ಲಿಯೂ ಕೂಡ ನೀನು ನನಗೆ ತುಂಬ ನೆನಪಾಗುವಂತಹದ್ದು. ಆದರೆ ಏನು ಮಾಡೋದು ಹೇಳು, ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ನಾವು ಮೂವ್ ಆನ್ ಆಗಲೇಬೇಕಾಗತ್ತೆ. ಸೊ ಆ ಮೂವ್ ಆನ್ ಆಗುವಂತಹ ಟೈಮ್ ತುಂಬ ಹಾರ್ಡ್ ಆಗಿದೆ, ತುಂಬ ಹಾರ್ಡ್ ಆಗಿದೆ. ನಾನು ಟ್ರೈ ಮಾಡ್ತಾ ಇದ್ದೀನಿ, ಟ್ರೈ ಮಾಡ್ತಾ ಇದ್ದೀನಿ ಈ ಪ್ರೀತಿಯಿಂದ ಸ್ವಲ್ಪ ಮೂವ್ ಆನ್ ಆಗಬಹುದಾ ಅಂತ, ಬಟ್ ಮೂವ್ ಆನ್ ಆಗೋದು ತುಂಬ ಕಷ್ಟ ಆಗ್ತಾ ಇದೆ. ಸೊ ನಾವಿಬ್ಬರೂ ಕೂಡ ತುಂಬ ಡಿಫ್ರೆಂಟ್ ಆಗಿ ಥಿಂಕ್ ಮಾಡುವಂತಹ ವ್ಯಕ್ತಿಗಳು. ಸೊ ನೀನು ಕೂಡ ಬೇರೆ ರೀತಿಯ ಆಲೋಚನೆ ಮಾಡ್ತೀಯಾ, ನಾನು ಕೂಡ ಬೇರೆ ರೀತಿಯ ಆಲೋಚನೆಯನ್ನ ಮಾಡ್ತೀವಿ. ಆದರೂ ಕೂಡ ನಾವಿಬ್ಬರೂ ಕೂಡ ಪ್ರೀತಿಸ್ತೀವಿ. ಆದರೆ ಆಲೋಚನಾ ಲಹರಿಗಳಲ್ಲಿರಬಹುದು ಅಥವಾ ಮೂಮೆಂಟ್ಸ್ಗಳಲ್ಲಿರಬಹುದು, ನಮ್ಮಿಬ್ಬರಿಗೂ ಕೂಡ ಒಂದು ರೀತಿಯ ಭಿನ್ನಾಭಿಪ್ರಾಯ ಅನ್ನೋದು ಇದ್ದೇ ಇದೆ. ಸರಿಯಾ ತಪ್ಪೋ ಗೊತ್ತಿಲ್ಲ, ನಾನು ನಿನ್ನನ್ನಂತೂ ಈಗಲೂ ಲವ್ ಮಾಡ್ತಾ ಇದ್ದೀನಿ, ಮತ್ತೆ ಈಗಲೂ ಕೂಡ ಫೀಲ್ ಮಾಡ್ತಾ ಇದ್ದೀನಿ. ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದಿದ್ದಂತಹ ಪ್ರತಿ ಒಂದು ನಿಮಿಷಗಳು ಕೂಡ ನಾನು ತುಂಬ ಫೀಲ್ ಮಾಡ್ತೀನಿ. ಯಾಕಂದರೆ ಅದನ್ನು ಅಷ್ಟೊಂದು ಸುಮಧುರವಾದಂತಹ ನೆನಪುಗಳನ್ನು ಮೂಡಿಸುವಂತಹದ್ದು. ಮತ್ತು ನೀನು ಕೂಡ ನಿಷ್ಕಲ್ಮಶವಾಗಿ ನನ್ನನ್ನು ಪ್ರೀತಿಸ್ತಾ ಇದ್ದೆ, ನಾನು ಕೂಡ ನಿನ್ನನ್ನು ನಿಷ್ಕಲ್ಮಶವಾಗಿಯೇ ಪ್ರೀತಿಸ್ತಾ ಇದ್ದೀನಿ. ನನಗೇನನ್ಸುತ್ತೆ ಅಂದರೆ, ನಮ್ಮಲ್ಲಿ ಇರುವಂತಹ ಒಂದು ಭಿನ್ನಾಭಿಪ್ರಾಯಗಳಿರ್ಬೋದು, ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇರಬಹುದು, ಇದು ನಮ್ಮ ರಿಲೇಶನ್ಶಿಪ್ಗೆ ಏನಾದರೂ ಅಡ್ಡಿ ಬಂದ್ಬಿಡತ್ತಾ ಅನ್ನುವಂತಹ ಭಯ ನನ್ನಲ್ಲಿ ಕಾಡ್ತಾ ಇದೆ. ಯಾವಾಗಲೂ ಕೂಡ ನಾನು ನಿನ್ನನ್ನು ನೆನಪು ಮಾಡಿಕೊಂಡಾಗ ನಾನು ನಿನ್ನ ಪಿಕ್ಚರನ್ನು ನೋಡ್ತೀನಿ, ನಿನ್ನ ಫೋಟೋವನ್ನು ನೋಡ್ತಾನೇ ಇರ್ತೀನಿ. ಯಾಕೆ ಅಂದರೆ ಅಷ್ಟೊಂದು ನಾನು ನಿನ್ನನ್ನು ಪ್ರೀತಿಸ್ತೀನಿ. ಪ್ರೀತಿಯನ್ನ ಎಕ್ಸ್ಪ್ರೆಸ್ಸನ್ನು ಮಾಡೋದು ಹೇಗೆ, ಅದರಲ್ಲೂ ಈ ಸದ್ಯದ ದಿನಗಳಲ್ಲಿ ಹೇಗೆ ನಿನಗೆ ಎಕ್ಸ್ಪ್ರೆಸ್ ಮಾಡೋದು ಗೊತ್ತಾಗದೆ ಒದ್ದಾಡ್ತಾ ಇದ್ದೀನಿ. ಫರ್ಗೆಟ್ ಅನ್ನೋದು ನನಗೆ ತುಂಬ ಕಷ್ಟ ಆಗ್ತಾ ಇದೆ. ಪ್ರೀತಿಯನ್ನ ಮಾಡುವಾಗ ನಾನು ನಿನ್ನನ್ನು ಆಯ್ಕೆ ಮಾಡಿಕೊಂಡೆ. ಯಾಕೆ ಅಂದರೆ ನನಗೊಂದು ಇಮೋಷನಲ್ ವಿಚಾರಗಳನ್ನು ಫೀಲ್ ಮಾಡಿಕೊಳ್ಳುವಾಗ ನಾನು ಪ್ರೀತಿಯನ್ನು ಮಾಡಬೇಕು ಅಂತ ಆಯ್ಕೆ ಮಾಡಿಕೊಂಡಿದ್ದು, ನಾನು ನಿನ್ನನ್ನೇ ಆಯ್ಕೆ ಮಾಡಿಕೊಂಡೆ. ಯಾಕೆ ಅಂದರೆ ನಿನ್ನಲ್ಲಿ ನನಗೆ ಒಂದು ಕಂಫರ್ಟಬಲ್ ಆದಂತಹ ಫೀಲ್ ಸಿಗ್ತಾ ಇತ್ತು, ಕಂಫರ್ಟಬಲ್ ಅನ್ನಿಸ್ತಾ ಇತ್ತು. ನನ್ನೆಲ್ಲ ಭಾವನೆಗಳನ್ನು ನಿನಗೆ ಹೇಳ್ಕೊಳ್ಳೋದಕ್ಕೆ ನನಗೆ ಯಾವುದೇ ಮುಜುಗರ ಆಗ್ತಾ ಇರಲಿಲ್ಲ. ನನ್ನೆಲ್ಲ ವಿಚಾರಗಳನ್ನು ನಿನ್ನ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೆ. ಆದರೆ ಕೆಲವೊಮ್ಮೆ ನನ್ನಲ್ಲಿರುವಂತಹ ಈಗೋ ನಿನ್ನನ್ನು ಸುಮಾರು ಬಾರಿ ಹರ್ಟ್ ಮಾಡಿದೆ ಅಲ್ವಾ? I am sorry, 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 I am very sorry. ಯಾಕೆ ಗೊತ್ತಾ? ಕೆಲವೊಂದು ಡಿಸಿಷನ್ಸನ್ನು ಮಾಡುವಾಗ ತುಂಬ ಕಷ್ಟ ಆಯಿತು, ತುಂಬ ಕಷ್ಟ ಆಗತ್ತೆ. ಯಾಕೆ ಅಂದರೆ ನಮ್ಮಲ್ಲಿರುವಂತಹ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಒಂದು ಕಡೆ ಆದರೆ ಇಬ್ಬರೂ ಕೂಡ ಅಷ್ಟೇ ಪ್ರೀತಿಸ್ತೀವಿ, ಒಬ್ರಿಗೊಬ್ರು ಅಷ್ಟೊಂದು ಪ್ರೀತಿಸ್ತೀವಿ. ಅಷ್ಟೊಂದು ಪ್ರೀತಿಸುವಾಗ ಈ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬಂದು ನಮ್ಮ ರಿಲೇಶನ್ಶಿಪ್ಪನ್ನು ಎಲ್ಲಿ ಹಾಳು ಮಾಡಿಬಿಡುತ್ತೋ ಅನ್ನುವಂತಹ ಭಯ ಇದೆ. ಅದರಲ್ಲೂ ಕೂಡ ನನಗೆ ಸ್ವಲ್ಪ ಈಗೋ ಅನ್ನೋದು ಇದ್ದೇ ಇದೆ. ಆ ಈಗೋಯಿಂದ ನಾನು ಎಲ್ಲಿ ಪ್ರೀತಿಯ ರಿಲೇಶನ್ಶಿಪ್ಪನ್ನು ಹಾಳು ಮಾಡ್ಕೊಂಡ್ಬಿಡ್ತೀನೇನೋ ಅನ್ನುವಂತಹ ಭಯ ನನ್ನಲ್ಲಿ ಕಾಡ್ತಾ ಇದೆ. ಪರ್ಸನಲ್ ಆದಂತಹ ಇಶ್ಯೂಸ್ಗಳು ಏನೇ ಇದ್ರೂ ಕೂಡ, ನನ್ನದೇ ಆದಂತಹ ಪರ್ಸನಲ್ ಆದಂತಹ ಇಶ್ಯೂಸ್ಗಳು ಏನೇ ಇದ್ರೂ ಕೂಡ ನಾನು ಯಾವಾಗಲೂ ಕೂಡ ನಿನ್ನನ್ನೇ ಯೋಚನೆ ಮಾಡ್ತಾ ಇರ್ತೀನಿ, ಥಿಂಕ್ ಮಾಡ್ತಾ ಇರ್ತೀನಿ. ನಾನು ಎಷ್ಟೇ ದೂರ ಇದ್ರೂ ಕೂಡ ಯಾವಾಗಲೂ ನನ್ನ ಮನಸ್ಸಿನಲ್ಲಿ, ನನ್ನ ಹೃದಯದಲ್ಲಿ ಪ್ರೀತಿಯ ಒಂದು ಸ್ಥಾನ ನಿನಗೆ ಕೊಟ್ಟಿದ್ದೇನೆ. ಯಾಕೆ ಅಂದರೆ ಪರ್ಸನಲ್ ಇಶ್ಯೂಸ್ಗಳಿರ್ಬೋದು, ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇರ್ಬೋದು, ಹಲವಾರು ಕಾರಣಗಳಿಂದ ಕೆಲವೊಂದು ಪ್ರೀತಿಯನ್ನು ಅಥವಾ ಪ್ರೀತಿಗೆ ಟೈಮನ್ನು ಕೊಡದಲೆ ನಾನು ನನ್ನ ಈಗೋಸಿಂದ ನಿನಗೆ ಹರ್ಟ್ ಮಾಡಿದ್ದೇನೆ, ಅದು ನನಗೆ ಗೊತ್ತಿದೆ. ಅದಕ್ಕೆ ನಾನು ಸಾರಿ ಕೇಳ್ತೀನಿ. ಆದರೆ ಈಗ ಅನ್ನಿಸ್ತಾ ಇದೆ, ನಾನು ಈಗೋಯಿಂದ ನಡ್ಕೊಂಡಂತಹ ಕೆಲವೊಂದು ವಿಚಾರಗಳು ನಿನಗೆ ಎಷ್ಟು ಹರ್ಟ್ ಮಾಡಿರ್ಬೋದು. ಈಗ ನನಗೆ ನಿನ್ನನ್ನು ಮರೆಯೋಕ್ಕಾಗ್ತಾ ಇಲ್ಲ, ಆದರೆ ನಾನು ನಡ್ಕೊಂಡಂತಹ ರೀತಿಯಿಂದ ನಾನೊಂದು ಪವಿತ್ರವಾದಂತಹ ಒಂದು ಪ್ರೀತಿಯ ಸಂಬಂಧವನ್ನ ಕಳ್ಕೊಂಡ್ಬಿಡ್ತಿದ್ದೇನೇನೋ ಅನ್ನುವಂತಹ ಭಯ ನನ್ನಲ್ಲಿ ಕಾಡ್ತಾ ಇದೆ. ಯಾಕೆ ಅಂದರೆ ನಾನೂ ಕೂಡ ನಿನ್ನನ್ನು ನಿಷ್ಕಲ್ಮಶವಾಗಿ ಪ್ರೀತಿಸ್ತಾ ಇದ್ದೀನಿ. ನಿನ್ನನ್ನು ಕಳ್ಕೊಳ್ಳೋದಾಗ್ಲಿ, ನಿನ್ನನ್ನು ಮಿಸ್ ಮಾಡ್ಕೊಳ್ಳೋದಾಗ್ಲಿ, ಇದ್ಯಾವುದೂ ಕೂಡ ನನಗೆ ಇಷ್ಟ ಇಲ್ಲ. ಯಾಕೆ ಅಂದರೆ ಪ್ರೀತಿ ಅಂದರೆ ಈ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇರಬಹುದು, ಅಥವಾ ಪರ್ಸನಲ್ ಇಶ್ಯೂಸ್ಗಳಿರಬಹುದು, ಅಥವಾ ಬೇರೆ ಏನೇ ಪ್ರಾಬ್ಲಮ್ಗಳಿರ್ಬೋದು, ಇದೆಲ್ಲವನ್ನ ಮೀರಿದಂತಹ ಒಂದು ಪವಿತ್ರವಾದಂತಹ ಬಂಧ ಅಲ್ವಾ ಅದು. ಅದಕ್ಕೋಸ್ಕರವಾಗಿ ನಾನು ಏನೇ ನಿನ್ನಿಂದ ದೂರ ಇದ್ರೂ ಕೂಡ ನನ್ನ ಮನಸ್ಸಿನಲ್ಲಿ ನೀನು ತುಂಬ ಹತ್ತಿರವಾಗಿದ್ದೀಯಾ. ನಿನ್ನನ್ನು ಬಿಟ್ಟಿರೋದಕ್ಕೆ ನನಗೆ ಸಾಧ್ಯನೇ ಆಗ್ತಾ ಇಲ್ಲ. ಒಂದಲ್ಲ ಒಂದು ದಿನ ನಾನು ಸಾಯೋದ್ರೊಳಗೆ ನಿನ್ನನ್ನು ಭೇಟಿ ಆಗೇ ಆಗ್ತೀನಿ, ನಿನ್ನನ್ನು ನಾನು ನೋಡೇ ನೋಡ್ತೀನಿ. ಈಗೇನು ನಾನು ನಿನ್ನನ್ನು ಪಿಕ್ಚರ್ಸ್ಗಳಲ್ಲಿ ನೋಡ್ತಾ ಇದ್ದೀನೋ ಅಥವಾ ಈಗೇನು ನಾವು ಸ್ವಲ್ಪ ದೂರ ದೂರದಲ್ಲಿ ಇದ್ದೀವೋ ಅದ್ಯಾವುದು ಕೂಡ ಶಾಶ್ವತವಾಗಿ ನಾನು ಇಟ್ಕೊಳ್ಳಲ್ಲ. ಯಾಕೆ ಅಂದರೆ ನಾನು ನಿನ್ನನ್ನು ನೋಡೇ ನೋಡ್ತೀನಿ, ಒಂದಲ್ಲ ಒಂದು ಬಾರಿ ನಿನ್ನನ್ನು ಭೇಟಿ ಆಗೇ ಆಗ್ತೀನಿ. ಎದುರಿಗೆ ಬಂದು ನಾನು ನಿನ್ನನ್ನು ಮಾತಾಡ್ಸೋದಕ್ಕೆ ಸಾಧ್ಯ ಆಗದೇ ಇದ್ರೂ ಕೂಡ ನಾನಂತೂ ಎದುರಿಗೆ ಬಂದು ನಿನ್ನನ್ನು ನೋಡೇ ನೋಡ್ತೀನಿ. ನಿನಗೆ ನಾನು ಕಾಣಿಸ್ಲಿಲ್ಲ ಅಂದ್ರೂ ನಾನು ನಿನ್ನನ್ನು ನೋಡೇ ನೋಡ್ತೀನಿ. ಯಾಕಂದರೆ ನಿನ್ನನ್ನು ನೋಡಲೇಬೇಕು ಅನ್ನುವಂತಹ ಭಾವನೆ ನನ್ನಲ್ಲಿ ಇರುವಂತಹದ್ದು, ಪ್ರೀತಿ ನನ್ನಲ್ಲಿ ಇರುವಂತಹದ್ದು, ನಿನ್ನನ್ನು ಮಿಸ್ ಮಾಡ್ಕೋತಿದ್ದೀನಿ ಅನ್ನುವಂತಹ ಒಂದು ವಿಚಿತ್ರವಾದಂತಹ ನೋವು ನನ್ನಲ್ಲಿ ಇರುವಂತಹದ್ದು. ಅದಕ್ಕೋಸ್ಕರವಾಗಿ ನಾನು ನಿನ್ನ ನೋಡ್ತೀನಿ, ಭೇಟಿ ಆಗ್ತೀನಿ. ನಾನು ಕೂಡ ನಿನ್ನನ್ನು ಪ್ರೀತಿಸಿದ್ದೆ. ನನ್ನ ಈಗೋಯಿಂದ ಕೆಲವೊಂದು ರೀತಿಯ ಭಿನ್ನಾಭಿಪ್ರಾಯಗಳು ಮೂಡಿದೆ, ಅದಕ್ಕೆ ನಾನು ಸಾರಿ ಹೇಳ್ತೀನಿ. ಬಟ್ ನಾನು ಕೂಡ ನಿನ್ನನ್ನು ಅಷ್ಟೇ ಪ್ರೀತಿಸಿದ್ದೆ. ನನ್ನ ಎಮೋಷನಲ್ ವಿಚಾರಗಳಲ್ಲಿ ನೀನು ಬಹಳಷ್ಟು ಪ್ರೀತಿಯಿಂದ ಸ್ಪಂದಿಸಿದ್ದಕ್ಕೆ ನಾನು ನಿನಗೆ thanks ಹೇಳ್ತೀನಿ. ಯಾಕಂದರೆ ನನ್ನ ಭಾವನೆಗಳನ್ನು ಅಷ್ಟೊಂದು ಈಸಿಯಾಗಿ ಹೇಳೋದಕ್ಕೆ ನಿನ್ನ ಹತ್ರ ಮಾತ್ರ ಸಾಧ್ಯ ಆಗ್ತಾ ಇತ್ತು. ಈಗಲೂ ಕೂಡ ಪ್ರೀತಿಸ್ತೀನಿ, ಮುಂದೆನೂ ಕೂಡ ಪ್ರೀತಿಸ್ತೀನಿ, ಯಾಕಂದರೆ ನಾನು ನಿನ್ನನ್ನು ಮರ್ತೇ ಇಲ್ಲ. ಸೊ ಒಂದಲ್ಲ ಒಂದು ದಿನ ನಾನು ಬಂದು ನಿನ್ನನ್ನು ಭೇಟಿ ಆಗ್ತೀನಿ, ನೋಡ್ತೀನಿ. ಯಾಕೆ ಅಂದರೆ ನನ್ನ ಹೃದಯಕ್ಕೆ ಹತ್ತಿರವಾದಂತಹ ಒಂದು ಪ್ರೀತಿಯ ವ್ಯಕ್ತಿ ನೀನು, ಇಂತಿ ನಿನ್ನ ಪ್ರೀತಿಯ ಅಂತ ಹೇಳ್ತಾ ನಿಮ್ಮ ಪರ್ಸನ್ ಒಂದು ಲೆಟರನ್ನು ಮುಗಿಸ್ತಾ ಇದ್ದಾರೆ. ಸೊ ನಿಮ್ಮ ಪ್ರೀತಿಯಲ್ಲಿ ಯಾವ ವೇರಿಯೇಷನ್ಸ್ಗಳಿದೆ ನನಗೆ ಗೊತ್ತಿಲ್ಲ, ಆದರೆ ನಾವು ಕಾರ್ಡನ್ನು ಶಫಲ್ ಮಾಡಿದಾಗ ಅವರು ಸದ್ಯಕ್ಕಿರುವಂತಹ ಪರಿಸ್ಥಿತಿಗೆ ತಕ್ಕಂತೆ ಒಂದು ಲೆಟರನ್ನಂತೂ ನಿಮಗೆ ಬರೆದಿದ್ದಾರೆ. ಈ ತರಹದ ಲೆಟರ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಓಕೆ, ಮತ್ತೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೊಂದು ಲೆಟರ್ ಆದಂತಹ ಫೈಲ್ ನಂಬರ್ 2 ಅವರಿಗೆ ಬರ್ತಾ ಇದ್ದೀನಿ. ಓಕೆ ಓಕೆ, ಸ್ವಾನ್ ಹಂಸವನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ನಿಮ್ಮ ಪ್ರೀತಿಯ ವ್ಯಕ್ತಿ ಸದ್ಯದ ಯಾವ ಫೀಲಿಂಗ್ಸ್ಗಳಿರ್ತಾರೆ ಅದಕ್ಕೆ ಸಂಬಂಧಪಟ್ಟಂತೆ ಪ್ರೀತಿಯ ಒಂದು ಲೆಟರನ್ನು ಬರೆಯೋದಕ್ಕೆ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಓಕೆ, ಸೊ ಯಾವ ರೀತಿ ಅವರು ಲೆಟರನ್ನು ಬರೀತಿರ್ತಾರೆ ಅನ್ನೋದನ್ನ ನೋಡೋಣ. ನನಗೆ ತುಂಬ ಭಯ ಆಗ್ತಾ ಇದೆ, ನಂಗೆ ಗೊತ್ತು ನೀನು ನನ್ನನ್ನು ಪ್ರೀತಿಸಲ್ಲ, ನೀನು ನನ್ನನ್ನು ಅಕ್ಸೆಪ್ಟ್ ಮಾಡಲ್ಲ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಅದರಲ್ಲಂತೂ ಈಗ ನೀನಂತೂ ಯಾವುದೇ ಕಾರಣಕ್ಕೂ ನೀನು ನನ್ನನ್ನು ಪ್ರೀತಿಸಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಯಾಕೆ ಅಂದರೆ ನಾನು ತುಂಬ ಸೆಲ್ಫಿಶ್ ಅಲ್ವಾ, ಸೆಲ್ಫಿಶ್ ಆದಂತಹ ರೀತಿಯಲ್ಲಿ ನಾನು ವರ್ತಿಸ್ದೆ ಅಲ್ವಾ. ನಿನ್ನ ಜೊತೆ ನಾನು ಪ್ರೀತಿಗೆ ಪ್ರೀತಿಯನ್ನು ಕೊಡೋದಕ್ಕೆ ಬದಲಾಗಿ ಸೆಲ್ಫಿಶ್ ಆಗಿ ವರ್ತಿಸ್ಬಿಟ್ಟೆ. ಆದರೆ ನಿನ್ನ ಮೇಲೆ ಬರುವಂತಹ ಫೀಲಿಂಗ್ಸ್ಗಳು ಬೇರೆ ಯಾರೋ ಮೇಲೆ ನನಗೆ ಅಷ್ಟು ಈಸಿಯಾಗಿ ಬರೋದಿಲ್ಲ. ಯಾಕಂದ್ರೆ ನಾನು ಕೂಡ ನಿನ್ನನ್ನು ಪ್ರೀತಿಸಿದ್ದೆ ಅಲ್ವಾ, ಬಟ್ ನನ್ನಲ್ಲಿ ಸೆಲ್ಫಿಶ್ ಇದೆ. ಸೊ ಆ ಕಾರಣಗಳಿಗೋಸ್ಕರವಾಗಿ ನಾನು ನಿನ್ನನ್ನು ಸ್ವಲ್ಪ ದಿನ ಅಥವಾ ಸ್ವಲ್ಪ ವಿಚಾರಗಳಲ್ಲಿ ನಾನು ನಿನ್ನನ್ನು ನೆಗ್ಲೆಕ್ಟ್ ಮಾಡಿದೆ, ಹರ್ಟ್ ಮಾಡಿದೆ.
ಬೇಡದ ರೀತಿಯಲ್ಲಿ ನಾನು ಸ್ವಲ್ಪ ವರ್ತಿಸಿದೆ, ಅದು ನನ್ನ ಸೆಲ್ಫಿಶ್ ಅನ್ನೋದು ಕರೆಕ್ಟ್. ಆದರೆ ನಾನು ಯಾವಾಗ ನಿನಗೆ ಪ್ರೀತಿಯನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಬಂದರೆ ನೀನು ಖಂಡಿತವಾಗಿಯೂ ನೀನು ನನ್ನ ಪ್ರೀತಿಯನ್ನು ಅಕ್ಸೆಪ್ಟ್ ಮಾಡೋದಿಲ್ಲ ಅಲ್ವಾ? ನಂಗೆ ಗೊತ್ತಿದೆ. ಮತ್ತು ನನ್ನ ಜೀವನವೇ ಒಂದು ರೀತಿಯಲ್ಲಿ ಎಂಟಿನೆಸ್ ಆಗಿದೆ. ನೀನಿಲ್ಲದ ಜೀವನ ಅನ್ನೋದು ನನಗೆ ಖಾಲಿ ಖಾಲಿ ಅನ್ನಿಸ್ತಾ ಇದೆ. ನನಗೆ ಬದುಕೋದಕ್ಕೂ ಕೂಡ ಇಷ್ಟ ಆಗ್ತಾ ಇಲ್ಲ. ಯಾಕೆ ಅಂದರೆ ಆ ಪ್ರೀತಿಯಲ್ಲಿ ಒಂದು ಉತ್ಸಾಹ ಇತ್ತು, ಒಂದು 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 ಪಾಸಿಟಿವ್ ಎನರ್ಜಿ ಇತ್ತು. ನೀ ಮಾತಾಡುವಂತಹ ರೀತಿ ಇರ್ಬೋದು, ನೀನು ನನ್ನ ಜೊತೆ ನಡ್ಕೊಳ್ಳುವಂತಹ ರೀತಿ ಇರ್ಬೋದು, ಇದೆಲ್ಲವೂ ತುಂಬ ಆತ್ಮೀಯವಾಗಿತ್ತು. ಅಂತಹ ಆತ್ಮೀಯವಾದಂತಹ ಕೆಲವು ಕ್ಷಣಗಳನ್ನ ನಾನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳದೆ ನನ್ನ ಸೆಲ್ಫಿಶ್ ಇಂದ ನಾನು ನಿನ್ನನ್ನು ದೂರ ಮಾಡ್ಕೊಂಡ್ಬಿಟ್ನೇನೋ ಅನ್ನುವಂತಹ ಫೀಲ್ ನನ್ನಲ್ಲಿ ಇದೆ. ಯಾಕಂದ್ರೆ ನನ್ನ ಜೀವನವೇ ಇವಾಗ ಖಾಲಿ ಖಾಲಿ ಅನ್ನಿಸ್ತಾ ಇದೆ. ಯಾವಾಗಲೂ ಕೂಡ ನಾನು ನಿನ್ನನ್ನ ನೆನಪಿಸ್ಕೊಂತಾನೆ ಇರ್ತೀನಿ. ಅದರಲ್ಲಂತೂ ನಾನು ನಿನ್ನ ಭೇಟಿಯಾದಂತಹ ಒಂದು ಫ್ರೆಗ್ರೆನ್ಸನ್ನ ನೀನು ಹಾಕೊಂಡಿದ್ದೆ, ಆ ಒಂದು ಸ್ಮೆಲ್ ಅದು ಈಗಲೂ ಕೂಡ ನನಗೆ ನೆನಪಿದೆ. ನಾನು ನಿನ್ನನ್ನ ಭೇಟಿಯಾದಾಗ ನೀನು ಯೂಸ್ ಮಾಡಿದಂತಹ ಒಂದು ಫ್ರೆಗ್ರೆನ್ಸಿನ ಸ್ಮೆಲ್ ನಾನು ಈಗಲೂ ಕೂಡ ನೆನಪು ಮಾಡ್ಕೋತಾನೇ ಇರ್ತೇನೆ. ಏನು ಆಶ್ಚರ್ಯ ಅಂದ್ರೆ, ನೀನು ನನ್ನನ್ನ ಪ್ರೀತಿಸ್ತಿದ್ದಂತಹ ರೀತಿ, ಸಡನ್ ಆಗಿ ನೀನು ನನ್ನನ್ನ ಪ್ರೀತಿಯನ್ನು ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಿದ್ದಿರ್ಬೋದು, ಇದೆಲ್ಲವೂ ಕೂಡ ನನಗೆ ವಿಭಿನ್ನ ರೀತಿಯಲ್ಲಿ ಇರ್ತಾ ಇತ್ತು, ಆಶ್ಚರ್ಯವಾದಂತಹ ರೀತಿಯಲ್ಲಿ ಇರ್ತಾ ಇತ್ತು. ಸೊ ನನಗೆ ಗೊತ್ತು, ಅದು ಹೇಗೆ ನೀನು ಇಷ್ಟೊಂದು ಪ್ರೀತಿಸ್ತಾ ಇದ್ದವರು, ಅದು ಹೇಗೆ ನೀನು ನನ್ನ ವಿರುದ್ಧವಾದಂತಹ ರೀತಿಯಲ್ಲಿ ನೀನು ಚಿಂತೆ ಮಾಡ್ತಾ ಇದೀಯ? ನನಗೆ ತುಂಬಾ ಆಶ್ಚರ್ಯ ಆಗ್ತದೆ. ನಾನು ಎಷ್ಟು ನಿನ್ನನ್ನು ಮಾತಾಡ್ಸೋದಕ್ಕೆ ಪ್ರಯತ್ನ ಮಾಡ್ತೀನಿ, ಕಮ್ಯುನಿಕೇಶನ್ಸ್ ಅನ್ನ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತೀನಿ, ಅಥವಾ ಭೇಟಿ ಆಗೋದಕ್ಕೆ ಪ್ರಯತ್ನವನ್ನ ಮಾಡ್ತೀನಿ, ಆದ್ರೆ ನೀನು ನನ್ನ ಕಡೆನೂ ಕೂಡ ನೋಡ್ತಾ ಇಲ್ಲ. ಸೊ ನಾನು ನಡ್ಕೊಂಡಂತಹ ರೀತಿಯಲ್ಲಿ ತಪ್ಪಾಗಿದೆ, ಸಾರಿ ಕೇಳ್ತೀನಿ, ಓಕೆ. ಆದ್ರೆ ನೀನು ನನಗೆ ಕಳಿಸ್ತಾ ಇದ್ದಲ್ಲ ಕೆಲವೊಂದು ಮೆಸೇಜಸ್ಗಳು, ಅದು ನಾನು ಈಗಲೂ ಕೂಡ ಓದ್ತಾನೆ ಇರ್ತೀನಿ. ಕೆಲವೊಂದ್ಸತಿ ನನ್ಗೆ ಅನ್ನಿಸ್ತಾ ಇತ್ತು, ನೀನೇನಾದ್ರೂ ನನಗೆ ಮೋಸ ಮಾಡ್ತಾ ಇದ್ಯಾ, ಆ ರೀತಿಯೂ ಕೂಡ ಅನ್ಸಿದಂತಹ ದಿನಗಳು ಇದೆ. ಯಾಕೆ ಅಂದ್ರೆ ನೀನು ನನ್ನ ಪ್ರೀತಿಯನ್ನ ಬಿಟ್ಟು ಮೂವ್ ಆನ್ ಆಗ್ಬಿಟ್ಟೆ, ಅದು ನನಗಾಗ್ತಾ ಇಲ್ವಲ್ಲ ಅಷ್ಟೊಂದು ಈಸಿಯಾಗಿ. ಅಷ್ಟೊಂದು ಈಸಿಯಾಗಿ ನಾನು ಮೂವ್ ಆನ್ ಆಗೋದು ಹೇಗೆ ಅನ್ನೋದು ನನಗೆ ಕಷ್ಟ ಆಗ್ತಾ ಇದೆ. ನೀನೇನೋ ನಾನು ಬಿಟ್ಟು ಹೋದೆ, ಬಟ್ ನನಗಾಗ್ತಾ ಇಲ್ಲ.
ನಾನು ನಿನ್ನ ತುಂಬ ಪ್ರೀತಿಸ್ತಾ ಇದ್ದೆ. ಪ್ಯಾಷನ್ ಅನ್ನೋದು ನನಗೆ ಗೊತ್ತಿಲ್ಲ, ಸ್ಟೈಲಿಶ್ ಅನ್ನೋದು ನನಗೆ ಗೊತ್ತಿಲ್ಲ, ಪ್ರೀತಿಯನ್ನ ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು ನನಗೆ ಗೊತ್ತಿಲ್ಲ. ಆದರೆ ನಾನಂತೂ ನಿನ್ನನ್ನು ಕೇರ್ ಅಂತೂ ಮಾಡ್ತಾ ಇದ್ದೆ, ಅದಷ್ಟು ಗೊತ್ತಿತ್ತು ನನಗೆ. ಆದರೆ ನೀನು ನನ್ನನ್ನು ಅರ್ಥ ಮಾಡ್ಕೊಳ್ಳಿಲ್ಲ. ಆದರೆ ನಿನ್ನಲ್ಲಿದ್ದಂತಹ ಆ ಪ್ರೀತಿಯನ್ನು ಎಕ್ಸ್ಪ್ರೆಸ್ ಮಾಡುವಂತಹ ಒಂದು ಎನರ್ಜಿ ಇದೆಯಲ್ಲ, ಆ ಎನರ್ಜಿ ನನ್ನ ಹೃದಯದ ಎಲ್ಲ ನೋವುಗಳನ್ನು ಮರೆಸ್ಬಿಡ್ತಾ ಇತ್ತು. ಅಷ್ಟೊಂದು ಲವಲವಿಕೆಯಿಂದ, ಅಷ್ಟೊಂದು ಉತ್ಸಾಹದಿಂದ, ಅಷ್ಟೊಂದು ಪ್ರೀತಿಯನ್ನು ನಿಷ್ಕಲ್ಮಶವಾಗಿ ನೀನು ನನಗೆ ಕೊಡ್ತಾ ಇದ್ದೆ. ಅದೇ ನನಗೆ ಕಾಡ್ತಾ ಇರೋದು. ನಾನೊಬ್ಬ ಒಂಟಿ ಅನ್ಸುತ್ತೆ, ಗೊತ್ತಾಗ್ತಾ ಇಲ್ಲ. ನಿನ್ನ ಮರೆಯೋದು ಹೇಗೆ ಗೊತ್ತಾಗ್ತಾ ಇಲ್ಲ, ನಿನ್ನಿಂದ ಮೂವ್ ಆನ್ ಆಗೋದು ಹೇಗೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನೀನೇನೋ ಈಸಿಯಾಗಿ ಮೂವ್ ಆನ್ ಆಗ್ಬಿಟ್ಟೆ, ಬಟ್ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ನೀನು ಎಷ್ಟೋ ವಿಚಾರಗಳಲ್ಲಿ ನನ್ನನ್ನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ಬಿಟ್ಟಿದ್ಯಾ. ನಾನು ಆ ರೀತಿಯ ವ್ಯಕ್ತಿ ಅಲ್ಲ, ನಾನು ಕೂಡ ನಿನ್ನನ್ನು ನಿಷ್ಕಲ್ಮಶವಾಗಿ ಪ್ರೀತಿಸಿದ್ದೇನೆ, ಆದರೆ ನಡ್ಕೊಂಡಂತಹ ರೀತಿಯಲ್ಲಿ ವಿಭಿನ್ನವಾಗಿತ್ತು. ನಾನು ತುಂಬ ಪ್ಯಾಷನೇಟ್ ಆದಂತಹ ಪರ್ಸನ್ ಏನಲ್ಲ, ತುಂಬ ಪ್ಯಾಷನ್ ಬರುತ್ತೆ, ತುಂಬ ಸ್ಟೈಲಿಶ್ ಆಗಿ, ಅಥವಾ ನೀನು ಎಕ್ಸ್ಪ್ರೆಸ್ ಮಾಡ್ತೀಯಲ್ಲ ಪ್ರೀತಿನ, ಆ ರೀತಿ ನನಗೆ ಎಕ್ಸ್ಪ್ರೆಸ್ ಮಾಡೋಕೆ ಬರಲ್ಲ. ಆದರೆ ನಾನು ಕೂಡ ಪ್ರೀತಿಸ್ತೀನಿ, ನಾನು ಕೂಡ ಕೇರ್ ಮಾಡ್ತೀನಿ. ಎಷ್ಟೋ ವಿಚಾರಗಳಲ್ಲಿ ನೀನು ನನ್ನನ್ನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡೆ. ಏನೇ ಆಗಿದ್ರೂ ಕೂಡ ನಾನು ನಿನ್ನ ಪ್ರೀತಿಸ್ತೀನಿ. ಯಾಕೆ ಅಂದರೆ ನನ್ನ ಜೀವನ ಒಂದು ರೀತಿಯಲ್ಲಿ ಒಂಟಿ ಅನ್ನಿಸ್ತಾ ಇದೆ, ಖಾಲಿ ಖಾಲಿ ಅನ್ನಿಸ್ತಾ ಇದೆ. ನೀನಿಲ್ಲದೆ ನಾನು ಹೇಗೆ ಅನ್ನುವಂತಹ ಫೀಲ್ ನನಗೆ. ಈಗಲೂ ಕೂಡ ನಾನು ನಿನ್ನನ್ನು ಪ್ರೀತಿಸ್ತೀನಿ. ಆದರೆ ಕೆಲವೊಂದು ವಿಚಾರಗಳಲ್ಲಿ ನೀನಂತೂ ವಾಪಸ್ ಬರಲ್ವಾ, ಪ್ರೀತಿಸಲ್ವಾ, ಯಾಕೆ ಇಷ್ಟೊಂದು ಬದಲಾಗ್ಬಿಟ್ಟೆ? ತುಂಬ ನೋವಾಗ್ತಾ ಇದೆ. ಪ್ರೀತಿಯನ್ನ ಕಳ್ಕೊಂಡಾಗ ಗೊತ್ತಾಗುತ್ತೆ ಆ ಪ್ರೀತಿಯ ವ್ಯಾಲ್ಯೂ ಎಷ್ಟು ಅಂತ. ಸೊ ನಾನೀಗ ಪ್ರೀತಿಗೆ ಒಂದು ಬೆಲೆಯನ್ನು ಕೊಡ್ತಾ ಇದ್ದೀನಿ, ಆದರೆ ನೀನು ಏನೇ ಆದರೂ ಕೂಡ ನಾನು ನಿನ್ನನ್ನು ಬಹಳಷ್ಟು ಪ್ರೀತಿಸ್ತಾ ಇದ್ದೀನಿ, ನಿಷ್ಕಲ್ಮಶವಾಗಿ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ತಾ ನಾನು ಈ ಪ್ರೀತಿಯ ಒಂದು ಲೆಟರನ್ನು, ಭಾವನೆಗಳು ತುಂಬಿರುವಂತಹ ಒಂದು ಲೆಟರನ್ನು ಮುಗಿಸ್ತಾ ಇದ್ದೀನಿ. ಇಂತಿ ನಿನ್ನ ಪ್ರೀತಿಯ.